ಸರ್ ಬೆಳಗಾವಿ ಅಧಿವೇಶನ ಆರಂಭ ಆಗ್ತದೆ ವಿಪಕ್ಷ ಕೇಳ್ತೇವೆ ಸರ್ಕಾರ ಸಮಸ್ಯೆಗಳ ಸರಮಾಲೆ ಸರ್ಕಾರದ ಮುಂದಿದೆ ಮೆಕ್ಕೆಜೋಳ ಸಮಸ್ಯೆ ಕಬ್ಬು ಬೆಳೆಗಾರರ ಸಮಸ್ಯೆ ಉತ್ತರ ಕರ್ನಾಟಕದಲ್ಲಿ ಪ್ರತ್ಯೇಕ ಜಿಲ್ಲೆಗಳ ಹೋರಾಟ ಕೂಡ ನಡೀತಾ ಇರುವಂತಹ ಸಮಸ್ಯೆಗಳು ಯಾವಾಗಲೂ ಕೂಡ ಇರ್ತದೆ ಸಮಸ್ಯೆ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಏನಿಲ್ಲ ಯಾವುದೇ ಸರ್ಕಾರ ಇರಲಿ ರಾಜ್ಯ ಸರ್ಕಾರಕ್ಕೆ ಇರಲಿ ಕೇಂದ್ರ ಸರ್ಕಾರಕ್ಕೆ ಆಯ್ತಾ ಅದರಿಂದ ವಿಪಕ್ಷಗಳು ಸಮಸ್ಯೆಗಳು ಸುರಿಮಳೆ ಇದೆ ಅಂತ ಏನೋ ಅದೇನು ದೊಡ್ಡ ವಿಷಯ ಏನಲ್ಲ ಆದರೆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಅದು ಕಬ್ಬು ಬೆಳೆಗಾರರಾಗಿರ್ಬೋದು ಮಿಕ್ಕಿಜೋಳ ಬೆಳೆಗಾರರಾಗಿರ್ಬೋದು ಉತ್ತರ ಕರ್ನಾಟಕದ ಹಲವಾರು ವಿಚಾರಗಳೇ ಆಗಿರ್ಬೋದು ಯು ಕೆ ಪಿ ಯ ಒಂದು ಅದನ್ನ ಆ ಪ್ರಾಜೆಕ್ಟ್ ಪ್ರಾಜೆಕ್ಟನ್ನು ಅನುಷ್ಠಾನ ಮಾಡುವಂತ ವಿಚಾರ ಆಗಿರ್ಬೋದು ಎಲ್ಲ ಕೂಡ ನಮ್ಮ ಸರ್ಕಾರದ ಸ್ಪಂದನೆ ಇದೆ ಇವತ್ತು ವಿಫಲ ಆಗಿರುವಂಥದ್ದು ನಮ್ಮ ಸರ್ಕಾರ ಅಲ್ಲ ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮೋಸ ದ್ರೋಹ ಮಾಡ್ತಾ ಇರುವಂಥದ್ದು ರಾಜ್ಯದ ರೈತರಿಗೆ ಮೋ ದ್ರೋಹ ಮಾಡ್ತಾ ಇರುವಂಥದ್ದು ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ನಮ್ಮ ಕಬ್ಬು ಬೆಳೆಗಾರರ ಕಡೆ ತಿರುಗು ಕೂಡ ನೋಡ್ಲಿಲ್ಲ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ ಯಾಕಂದ್ರೆ ಅವರ ಜವಾಬ್ದಾರಿ ಬಹಳ ಇದೆ ಕೇಂದ್ರ ಸರ್ಕಾರದ ಏನು ಕೂಡ ಮಾಡಲಿಲ್ಲ ಅದೇ ರೀತಿ ಮೆಕ್ಕೆಜೋಳ ಈಗ ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇವತ್ತು ಕೈಚಲ್ಲಿ ಕೂತ್ಕೊಂಡಿದೆ ಏನನ್ನು ಕೂಡ ಮಾಡೋದಕ್ಕೆ ತಯಾರಾಗಿಲ್ಲ ಎಂ ಎಸ್ ಪಿ ಕೂಡ ಬೆಂಬಲ ಬೆಲೆ ಯೋ ಯೋಜನೆಯನ್ನ ಅನುಷ್ಠಾನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬಿಟ್ಟಿಲ್ಲ ಮತ್ತೆ ಯಾವ ಏನಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಇದೆ ಈ ವಿರೋಧ ಪಕ್ಷದವರು ಬಿಜೆಪಿಯ ಮುಖಂಡರುಗಳು ಮತ್ತು ಕುಮಾರಸ್ವಾಮಿ ಅವರು ಎಲ್ಲ ಮಂತ್ರಿಗಳಾಗಿ ಎಲ್ಲೆಲ್ಲ ಕೂತ್ಕೊಂಡಿದ್ದಾರೆ ಆದ್ರೆ ಈ ರಾಜ್ಯದ ಜನರ ಪರವಾಗಿ ಏನು ಏನ್ ಮಾಡ್ತಾ ಇದಾರೆ ಅದು ಇವತ್ತು ಅವರ ವಿಫಲನೆ ಸದನದಲ್ಲಿ ನಾವು ಚರ್ಚೆ ಮಾಡ್ತೀವಿ ಕೇಂದ್ರದ ಮಲ್ತಾಯ ಧೋರಣೆ ಕೇಂದ್ರ ಸರ್ಕಾರ ಮಾಡ್ತಾ ಇರತಕ್ಕ ಅನ್ಯಾಯ ಮತ್ತು ಇವತ್ತಿನ ವಿರೋಧ ಪಕ್ಷದ ವೈಫಲ್ಯತೆಯನ್ನ ಈ ಒಂದು ಸದನ ಚರ್ಚೆ ಆಗ್ತದೆ ಅದ್ರ ಜೊತೆಗೆ ಸರ್ ಏನಂದ್ರೆ ಉತ್ತರ ಕರ್ನಾಟಕದಲ್ಲಿ ಏನು ಎಂಆರ್ ನಿಗದಿತ ಬೆಲೆಗೆ ಒಂದು ಸ್ಪಂದಿಸುವುದು ನೋಡಿ ಎಂ ಎಸ್ ಪಿ ಮೆಕ್ಕೆಜೋಳ ಅಂತ ಎಂ ಎಸ್ ಬಿ ಎರಡ್ ಸಾವಿರದ ನಾನೂರು ರೂಪಾಯಿ ಮೆಕ್ಕೆಜೋಳ ಖರೀದಿ ಮಾಡಕ್ಕೆ ಕೇಂದ್ರ ಸರ್ಕಾರ ಹೇಳಿದೆ ಅಂದ್ರೆ ಘೋಷಣೆ ಮಾಡಿದೆ ಅಷ್ಟೇ ಆಮೇಲೆ ಏನ್ ಹೇಳಿದರೆ ನಾವು ಖರೀದಿ ಮಾಡಕ್ ನಾವು ಒಪ್ಪಿಗೆ ಕೊಡೋದಿಲ್ಲ ಯಾಕಂದ್ರೆ ನೀವು ಖರೀದಿ ಮಾಡಿದ್ರೆ ನೀವು ಅದನ್ನ ನಿಮ್ಮ ಪಡಿತರ ವ್ಯವಸ್ಥೆ ಉಪಯೋಗಿಸ್ಕೋಬೇಕು ಅಂತ ನಮ್ಮ ಪಡಿತರದ ಉಪಯೋಗಿಸ್ಕೊಳಕ್ ಆಗಲ್ಲ ಮತ್ತೆ ಮತ್ತೆ ಒಂದ್ ರೀತಿಯಾಗಿ ಅವರು ನೀವು ಖರೀದಿ ಮಾಡೋದಕ್ಕೆ ಅವ್ರು ಬಿಟ್ಟಿಲ್ಲ ಸೊ ಎಂ ಎಸ್ ಪಿ ಘೋಷಣೆ ಯಾಕೆ ಮಾಡ್ಬೇಕಿ ಅವರು ಎಂ ಎಸ್ ಪಿಗೂ ಪಡಿತರ ವ್ಯವಸ್ಥೆಗೂ ಏನ್ ಸಂಬಂಧ ನನಗೆ ಅರ್ಥ ಆಗೋದಿಲ್ಲ ಸೊ ಕೇಂದ್ರ ಸರ್ಕಾರ ಇವತ್ತು ನೀವು ಬೆಂಬಲ ಈಗ ನೀವು ಕೇಂದ್ರ ಓಪನ್ ಮಾಡಿ ಅಂತ ಹೇಳ್ತಾ ಕೂತ್ಕೊಂಡ್ರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಅಡಿಯಲ್ಲಿ ದುಡ್ಡಾದ್ರೂ ಕೊಡ್ಬೇಕಾದ್ರೆ ನಮಗೆ ಒಂದ್ ಒಂದು ನ್ಯಾಯ ಪೈಸಾ ಕೊಡಕ್ ತಯಾರಾಗಿಲ್ಲ ಅವರು ಆಯ್ತಾ ಅದಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ನಮ್ಮ ಹಣದಿಂದನೇ ಎಂ ಎಸ್ ಪಿ ಯೋಜನೆ ಪೂರ್ತಿಯಾಗಿ ಕೇಂದ್ರ ಸರ್ಕಾರ ಭರಿಸಬೇಕು ಆಯ್ತಾ ಆದ್ರೆ ಈಗ ನಾವೇನ್ ಮಾಡ್ತೀವಿ ನಮ್ಮ ಹಣದಲ್ಲೇ ಮೆಕ್ಕೆಜೋಳ ರೈತರಿಗೆ ಸಹಾಯ ಮಾಡ್ಬೇಕು ಅಂತ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಈ ಸದನ ಚರ್ಚೆ ಆಗ್ತದೆ ಸರ್ ಅಧಿಕಾರ ಹಂಚಿಕೆ ಕಿತ್ತಾಟ ಸಿಎಂ ನಡೀತಾ ಇದೆ ಬಣ ರಾಜಕೀಯ ಕಾಂಗ್ರೆಸ್ ನಲ್ಲಿ ಹೆಚ್ಚಾಗಿದೆ ಈ ಸಮಸ್ಯೆಗಳನ್ನ ಇಟ್ಕೊಂಡು ಹೆಂಗೆ ಯಾವ ಬಣರಾಜೀಯ ಇಲ್ಲ ಯಾರು ಹೇಳೋದು ಬಣರಾಜ್ ಯಾಕಂದ್ರೆ ಚರ್ಚೆ ಆಗ್ತಾನೆ ಇತ್ತಲ್ಲ ಈ ಒಗ್ಗಟ್ಟಾಗಿದೀವಿ ಒಂದಾಗಿದ್ದೀವಿ ಎಲ್ಲಾ ಸಭೆಗಳಲ್ಲಿ ಒಂದಾಗಿ ಹೋಗ್ತೀವಿ ಕ್ಯಾಬಿನೆಟ್ ನಲ್ಲಿ ಒಂದಾಗಿ ಚರ್ಚೆ ಮಾಡ್ತಾ ಇದೀವಿ ಎಲ್ಲೂ ಕೂಡ ವ್ಯತ್ಯಾಸ ಇಲ್ಲ ಮತ್ತು ನಮ್ಮಲ್ಲಿ ಸ್ಪಷ್ಟವಾದಂತ ಒಂದು ಒಂದು ವಿಚಾರ ಏನಂತ ಹೇಳಿದ್ರೆ ಕೇಂದ್ರಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ಪ್ರಕಾರ ನಾವು ನಡೀತೀವಿ ಅಂತ ಹೇಳದ್ಮೇಲೆ ಯಾವ್ದೇ ಗೊಂದಲ ಇಲ್ಲ ಯಾವುದೇ ಸಮಸ್ಯೆ ಇಲ್ಲ ಇವತ್ತು ಅದಕ್ಕೆ ಆ ನಮ್ಮ ಪಕ್ಷದಲ್ಲಿ ಬಣಗಳೂ ಇಲ್ಲ ಭಿನ್ನೆ ಮತನು ಇಲ್ಲ ಉತ್ತರ ಕರ್ನಾಟಕ ನಾವು ಹೇಳೋದು ಚರ್ಚೆ ಆಗ್ಬೇಕು ಆ ಚರ್ಚೆ ಆದ್ರೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಬಿಜೆಪಿ ಅವರು ನಮ್ಮ ರಾಜ್ಯಕ್ಕೆ ಮೋಸ ಮಾಡ್ತಾ ಇದಾರೆ ಅಂತ ಚರ್ಚೆ ಆದ್ರೇನೆ ಗೊತ್ತಾಗ್ತದೆ ಅವಿಶ್ವಾಸ ಮಂಡಿಸ್ತೀವಿ ಅಂತ ಬಿಜೆಪಿ ಸರ್ಕಾರದಲ್ಲಿ ವಿಶ್ವಾಸ ಇಲ್ಲ ಸಚಿವರುಗಳು ಬಣ ಆಗಿದೆ ಅವ್ರು ಏನಾದ್ರು ಅವಿಶ್ವಾಸ ಮಂಡ್ ಮಂಡಿಸಿದ್ರೆ ಅದು ಯಾಕೆ ಮಂಡಿಸ್ತಾರೆ ಹೇಳಿ ಒಂದು ಚರ್ಚೆ ಮಾಡೋಕೆ ಅವಕಾಶ ಅಂತ ಮಂಡಿಸ್ಬೋದು ಅಷ್ಟೇ ಇಲ್ಲದೆ ಹೋದ್ರೆ ಇನ್ ಬೇರೆ ಏನು ಕೂಡ ಅದರಿಂದ ಸಾಧನೆ ಮಾಡೋದಕ್ಕೆ ಏನೇನು ಕೂಡ ಇಲ್ಲ ನಂಬರ್ ಒಂದು ಪರ್ಸೆಂಟ್ ಕೂಡ ನಾವು ಅಲ್ಲಿ ಹಂಗೆ ನೋಡೋಕೆ ಹೋದ್ರೆ ಅವ್ರ ಪಕ್ಷದಲ್ಲೇ ಬೇಕಾದಷ್ಟು ಭಿನ್ನಾಭಿಪ್ರಾಯಗಳಿದೆ ಆಯ್ತಾ ಆರ್ ಅಶೋಕ್ ಅವ್ರನ್ನ ತೆಗಿಬೇಕು ಅಂತ ಒಂದು ಗುಂಪಿದೆ ವಿಜಯೇಂದ್ರನ ತೆಗಿಬೇಕು ಅಂತ ಇನ್ನೊಂದು ಗುಂಪಿದೆ ಆಯ್ತಾ ಅವರಲ್ಲಿ ಒಣ ರಾಜಕೀಯ ಬಣರಾಜಕೀಯ ಎಲ್ಲ ನಡೀತಾ ಉಂಟು ಸೊ ಅವ್ರು ಸ್ವಲ್ಪ ಅವ್ರು ಸರಿ ಅವ್ರ ಮನೆ ಸರಿ ಮಾಡ್ಕೊಂಡ್ರೆ ಸಾಕಿ